ಐನಾಪೂರ ಪಟ್ಟಣದಲ್ಲಿ ಶ್ರೀ ಕಾಳಿಕಾ ಜುವೆಲರ್ಸ್ ಉದ್ಘಾಟನೆ; ಪೋತದಾರ್ ಬಂಧುಗಳ ಕಾರ್ಯ ಶ್ಲಾಘನೀಯ: ಶೇಗುಣಸಿ ಶ್ರೀಗಳು. ಭಾರತೀಯರಿಗೂ ಹಾಗೂ ಬಂಗಾರಕ್ಕೂ ಅವಿನಾಭಾವ ಸಂಬಂಧವಿದೆ. ನಮ್ಮ ದೇಶದ ಬಜೆಟ್ಟಿನಕ್ಕಿಂತ ಹೆಚ್ಚು ನಮ್ಮ ಭಾರತೀಯ ಹೆಣ್ಣು ಮಕ್ಕಳ ಬಳಿ ಬಂಗಾರವಿದೆ ಎಂದು ಶೇಗುಣಸಿಯ ವಿರಕ್ತ ಮಠದ ಶ್ರೀ ಮನಪ್ರ ಡಾಕ್ಟರ್ ಮಹಾಂತಪ್ರಭು ಮಹಾಸ್ವಾಮಿಗಳು ಹೇಳಿದ್ದಾರೆ. ಅವರು ಬುಧವಾರ ದಿನಾಂಕ 15ರಂದು ತಾಲೂಕಿನ ಐನಾಪೂರ ಪಟ್ಟಣದಲ್ಲಿ ಶ್ರೀ ಕಾಳಿಕಾ ಜುವೆಲರ್ಸ್ ಚಿನ್ನಾಭರಣ ಮಳಿಗೆಯನ್ನ ಉದ್ಘಾಟಿಸಿ ಆಶೀರ್ವಚನ ನೀಡುತ್ತಾ ಮಾತನಾಡುತ್ತಿದ್ದರು. ಕಳೆದ 130 ವರ್ಷಗಳಿಂದಲೂ ಪೋತದಾರ್ ಕುಟುಂಬದವರು ಬಂಗಾರದಂತಹ ಮನಸ್ಸುಳ್ಳವರು ಆಗಿದ್ದರಿಂದ ಅತ್ಯುತ್ತಮ ಸೇವೆ ಒದಗಿಸುತ್ತಾ ಗ್ರಾಹಕರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಇದೇ ರೀತಿ 100ಕ್ಕಿಂತ ಹೆಚ್ಚು ಶಾಖೆಗಳನ್ನು ತೆರೆದು ಹೆಚ್ಚಿನ ಸೇವೆ ನೀಡಲಿ ಎಂದು ಹಾರೈಸಿದರು.
30,000 ಆದ್ರೂ ಕೂಡ ಬಂಗಾರದ ಬೆಲೆ ಹೆಚ್ಚಾಗ್ತಾನೆ ಇರುವಂಥದ್ದನ್ನು ನೋಡಿದರೆ ಒಂದು ರೀತಿ ಆಶ್ಚರ್ಯ ಅನ್ನಿಸ್ತದೆ. ಇದೆಲ್ಲವೂ ಡೊನಾಲ್ಡ್ ಟ್ರಂಪ್ ಅವರು ಅಮೆರಿಕಕ್ಕೆ ಅಧ್ಯಕ್ಷರಾಗಿ ಬಂದ ಮೇಲೆ ಈ ಸುಂಕದ ತೆರಿಗೆಯನ್ನು ಏರಿಸಿದ್ರು ಮತ್ತು ಬೇರೆ ಬೇರೆ ಕಾರಣಗಳಿಗಾಗಿ ಅವರು ಹೆಸರಾಗಿರುವಂಥದ್ದನ್ನು ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ. 1,30,000 ಆದ್ರೂ ಕೂಡ ಗ್ರಾಹಕರದ್ದೇನೂ ಕಡಿಮೆ ಆಗಿಲ್ಲ ಅಂತ ಅಪ್ಪವ್ರು ಹೇಳ್ತಾ ಇದ್ರು. ಈ ಭಾರತೀಯರಿಗೂ ಮತ್ತು ಬಂಗಾರಕ್ಕೂ ಅವಿನಾಭಾವ ಸಂಬಂಧ. ನಾನು ಮೊನ್ನೆ ನೋಡ್ತಾ ಇದ್ದೆ, ಪೇಪರ್ನಲ್ಲಿ ಓದ್ತಾ ಇದ್ದೆ, ಇಡೀ ಒಂದು ದೇಶದ ಒಂದು ವರ್ಷದ ಬಜೆಟ್ ಆಗುವಷ್ಟು ಬಂಗಾರ ಯಾರ ಹತ್ರ ಅದ ಅಂದ್ರೆ ಹೆಣ್ಮಕ್ಳ ಹತ್ರ ಅದ ಅಂತ. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಬಂಗಾರ ಇರುವಂತದ್ದನ್ನ ನಾವು ನೋಡ್ತೀವಿ. ಇವತ್ತು ಪೋದ್ದಾರ್ ಅವರು 130 ವರ್ಷಗಳಿಂದ ಇಂಥದ್ದೊಂದು ನಂಬಿಕೆಯನ್ನು ಉಳಿಸ್ಕೊಂಡು ಬಂದಿರುವಂತದ್ದನ್ನ ನೋಡಿದ್ರೆ ಪೋದ್ದಾರ್ ಅವರು ಬಂಗಾರದ ಅಂಗಡಿಯನ್ನು ತೆಗೆದಿದ್ದಾರೆ, ಬಂಗಾರದಂತವರು ಅದಾರ ಅನ್ನೋದಕ್ಕೆ 130 ವರ್ಷದ ಒಂದು ಇತಿಹಾಸನೇ ಸಾಕ್ಷಿ ಅಂತ ತಿಳ್ಕೊಂಡು ಹೇಳೋದಕ್ಕೆ ನನಗೆ ಬಹಳ ಅಂದ್ರೆ ಬಹಳ ಖುಷಿ ಅನಿಸ್ತದೆ. ತಾವೆಲ್ಲ ಇಲ್ಲಿ ಬಂದಿದ್ದೀರಿ, ಎಲ್ಲರೂ ಒಂದೊಂದು ತೊಲಿ ಬಂಗಾರ ತಗೊಂಡು ಹೋಗ್ರಿ ಅಂತೇಳಿ ಆಶಿಸ್ತಾ, ಯಾಕಂದ್ರೆ ಮುಂದೆ ಅದು ಎಲ್ಲಿ ಹೋಗಿ ಹತ್ತದ ಯಾರಿಗೆ ಗೊತ್ತದೇನು. ಈಗ ಅಜ್ಜಾರ್ ಹೇಳಾಕತ್ತಿದ್ರು ಎಲ್ಲರೂ ಈಗ ಸಾಲ ಮಾಡಿದ್ರೆ ಬಂಗಾರ ತಗೊಳಕತ್ತಾರ್ರಿ ಅಂತೇಳಿ. ಯಾಕಂದ್ರೆ ಒಂದು ವಾರದ ಹಿಂದೆ 1,15,000 10,000 ಇತ್ತು, ಈಗ 1.30 ಬಂತ ಎಷ್ಟಾಗಿದೆ?
ಹೌದು, 32 ತನಕ ಹೋಯ್ತು.
ಒಂದು ದಿನಕ್ಕೆ ಈಗ 2 ಸಾರಿ ರೇಟ್ ಚೇಂಜ್ ಆಗ್ತಾ ಇದೆ.
ಒಂದ್ ದಿವ್ಸಿಗೆ ಎರಡು ಸರಿ, ಒಂದ್ ದಿವ್ಸಿಗೆ ಎರಡು.
ಮೊದಲೆಲ್ಲ ಆ ಥರ ಇರಲಿಲ್ಲ. ಈಗ ಒಂದು ದಿನಕ್ಕೆ 2 ಸಾರಿ ಚೇಂಜ್ ಆಗ್ತಾ ಇರುವಂತದ್ದನ್ನ ನೋಡಿದ್ರೆ ಎಲ್ಲರೂ ಬಂಗಾರದ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಏನೋ ಅಂತ ತಿಳ್ಕೊಂಡು ಅನಿಸ್ತದೆ. ಹೀಗಾಗಿ ಬಂಗಾರದಲ್ಲಿ ಅಲ್ಲಿ ಬೇರೆ ರೀತಿಯಾಗಿರುವಂತ ಅವಲೋಹಕ್ಕೂ ಮತ್ತು ಬಂಗಾರದ ಅನ್ನುವಂಥ ಅವಲೋಹ ಏನದ ಅಲ್ಲ, ಬಹಳ ವ್ಯತ್ಯಾಸ ಇರುವಂತದ್ದನ್ನ ಎಲ್ಲ ಗ್ರಾಹಕರ ನಂಬಿಕೆಯನ್ನು ಉಳಿಸ್ಕೊಂಡಿದ್ದೀರಿ. ನಾನು ಒಂದೇ ಹೇಳೋದು, ಇಂಥ ಬಂಗಾರದಂತ ಅಂಗಡಿಗಳು ಒಂದು 100 ಬಂಗಾರದ ಅಂಗಡಿಗಳು ನಿಮ್ಮ ಆಗ್ಲಿ ಅಂತ ತಿಳ್ಕೊಂಡು ನಾನು ಹೃದಯ ತುಂಬಿ ಹಾರೈಸಿ ತಮಗೆಲ್ಲ ಒಳ್ಳೆಯದನ್ನು ಕೋರಿ ನನ್ನ ಮಾತುಗಳನ್ನು ಪೂರ್ಣಗೊಳಿಸ್ತೇನೆ.
ಕವಲ್ಗೂಡು ಸಿದ್ಧಾಶ್ರಮದ ಪರಮಪೂಜ್ಯ ಶ್ರೀ ಸಿದ್ಧಯೋಗಿ ಅಮರೇಶ್ವರ ಶ್ರೀಗಳು ಆಶೀರ್ವಚನ ನೀಡುತ್ತಾ ಪೋತದಾರ್ ಕುಟುಂಬದವರು 5ನೇ ತಲೆಮಾರಿನಿಂದ ಗ್ರಾಹಕರೇ ನನ್ನ ದೇವರು ಎನ್ನುವ ಭಾವನೆ ಇಟ್ಟುಕೊಂಡು ಒಳ್ಳೆಯ ಸೇವೆಯನ್ನು ನೀಡುತ್ತಾ ಕಷ್ಟಕಾಲದಲ್ಲಿ ನೆರವಾಗುತ್ತಾ ಜನರೊಂದಿಗೆ ಉತ್ತಮ ಬಾಂಧವ್ಯವನ್ನು ಬೆಳೆಸಿಕೊಂಡು ಬಂದಿರುವುದು ಶ್ಲಾಘನೀಯವಾಗಿದೆ ಎಂದರು.
ಬಂಧುಗಳೇ, ಹಿಂದೆ ಒಂದು ಗಾಂಧೀಜಿಯವರು ಒಂದು ಮಾತನ್ನ ಹೇಳ, ಗ್ರಾಹಕರೇ ನಿಮ್ಮ ದೇವರು ಅಂತಕ್ಕಂಥ ಮಾತನ್ನು. ಬಹುತೇಕ ವ್ಯಾಪಾರಸ್ಥರಿಗೆ ಯಾರ ದೇವರು ಅಂತ ಕೇಳಿದ್ರೆ ಗ್ರಾಹಕರ ದೇವರು. ಪಾರದರ್ಶಕವಾಗಿರ್ತಕ್ಕಂಥ ಬಹುತೇಕ ಒಂದು ತಲೆಮಾರನ್ನ ಅಂಗಡಿ ಮಾಡ್ಕೊಂಡು ಹೋಗೋದನ್ನ ಇವತ್ತಿನ ದಿನದ ಬಹಳ ಕಷ್ಟದ ಕಾಲಿದ್ದಂಥ ಸಂದರ್ಭದಲ್ಲಿ ಮೂರನೇ ತಲೆಮಾರು ಅದು ಬಂಗಾರ. ಯಾಗಲೇ ರಾಜವನ್ನ ಹೇಳಿದ್ರು 1 ಲಕ್ಷ ಐದನೇ ತಲೆಮಾರು ಅಂತಕ್ಕಂಥ ಬಹುತೇಕ ನಿಮ್ಮ ಈ ಕಾರ್ಯನಾಗ ಮೂರನೇ ತಲೆಮಾರ ತಮಗೆ ಗೊತ್ತಿಲ್ಲ.
ಇದು ಐದನೇ ತಲೆಮಾರಿನ ಮಾರಾಯ.
ಅದಕ್ಕೆ ಬಹುತೇಕ ಐದನೇ ತಲೆಮಾರದಿಂದ ಈ ಕಾರ್ಯವನ್ನು ಮಾಡ್ತಾ ಇದ್ದೀರಿ. ಆಗಲೇ ಚರ್ಚೆ ಮಾಡೋ ಕಾಲಕ್ಕೆ 1,30,000 ರೂಪಾಯಿ ಒಂದು ತೊಲೆ ಐತ್ರಿ ಬಂಗಾರ. ಅವ್ರು ಹೇಳಿದ್ರು ಬಹುತೇಕ ಹೆಚ್ಚಾಗೈತೆ, ಕಡಿಮೆ ಆಕೈತೆ ಅಂತ ಮಾಡಿದ್ರು ಕರೆ ಎಲ್ಲಾ ಅಂಗಡಿಯಾಗ ರಶ್ ಐತೆ ಅಂತ ಹೇಳಿದ್ರು. ಕಾರಣ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ವಿಶೇಷ ಇವತ್ತಿನ ದಿನಮಾನದಲ್ಲಿ ನಮ್ ಜನ ಹ್ಯಾಕ್ ಬದುಕಾಕತ್ತಾರತ್ತಂದ್ರ, ಗಳಿಸೋ ಕಾಲಕ್ಕ ನಾನ್ 100 ವರ್ಷ ಬದುಕ್ತೇನೆ ಅಂತಕ್ಕಂಥ ಗಳಿಸೋದತ್ತ, ಧರ್ಮದ ಕಾರ್ಯ ಮಾಡ್ತಕ್ಕಂಥ ಕಾರ್ಯದಲ್ಲಿ ನಾಳೆಗೆ ನಾ ಇರುವುದಿಲ್ಲ ಅಂತಕ್ಕಂಥ ರೀತಿಯಲ್ಲಿ ಧರ್ಮವನ್ನು ಮಾಡ್ಬೇಕಂತ ಎಂತ ಅಪರೂಪವಾಗಿರ್ತಕ್ಕಂಥ ಕಾರ್ಯವನ್ನ ಈ ಪೋತದಾರ ಬಂಧುಗಳು ನಿರಂತರವಾಗಿ ಮಾಡ್ಕೊಂಡು ಬಂದಾರ. ನಮ್ಮ ಶ್ರೀಮಠದ ಶಿಕ್ಷಣ ಸಂಸ್ಥೆಗೆ ಒಂದು ತಮ್ಮ ಅಪಾರವಾಗಿರ್ತಕ್ಕಂಥ ಕೊಡುಗೆಯನ್ನು ತಾವೆಲ್ಲ ಕೊಟ್ಟಿರಿ. ಈ ಒಂದು ಸಿದ್ದೇಶ್ವರ ಆಶೀರ್ವಾದದಿಂದ, ಕಾಳಿಕಾ ಮಾತೆಯ ಕೃಪೆಯಿಂದ, ಎಲ್ಲ ಪರಮ ಪೂಜ್ಯರ ಆಶೀರ್ವಾದದಿಂದ ಈ ಅಂಗಡಿ ಇನ್ನೂ ಉತ್ತರೋತ್ತರವಾಗಿ ಆಗಲೇ ಪೂಜಾರಿ ಹೇಳ್ಯಾರ, ಇನ್ನೂ ನಿಮ್ಗಿಂತ 3-4 ಅಂಗಡಿ ಆಗಲಿ ಅಂತೇಳಿ ನಮ್ಮೆಲ್ಲರ ಪ್ರೀತಿ ಹಿರಿಯರಾಗಿರ್ತಕ್ಕಂಥ ದೊಡ್ಡ ಆಶೀರ್ವಾದ ಹೇಳ್ರಿ ಅಂತಕ್ಕಂಥ ಸಂದೇಶ ಕೊಟ್ಟವ್ರು. ಬಹುತೇಕ ದೊಡ್ಡವ್ರ ಬಾಯಿಲೆ ದೊಡ್ಡ ಆಶೀರ್ವಾದ ಅಂತಕ್ಕಂಥ ಬಂದಾಗ ಆ ದೊಡ್ಡ ಆಶೀರ್ವಾದ ನಿಮ್ಗೆ ಸಿಗ್ತತಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಿ ಅತ್ಯಕ್ಷ ಬಹಳ ಸುಂದರವಾಗಿರ್ತಕ್ಕಂಥ ಕಾರ್ಯಕ್ರಮ ತಾವೆಲ್ಲ ಆಯೋಜನೆ ಮಾಡಿರಿ. ಅದಕ್ಕೆ ಒಟ್ಟಿನ ಮೇಲೆ ವಿಜಯ ನೋಡಿಕೊಂಡು ತಮಗೆಲ್ಲ ಆ ಕಾಳಿಕಾ ದೇವಿ ಸದಾಕಾಲ ನಿಮಗೆಲ್ಲ ಆಶೀರ್ವಾದ ಮಾಡಲಿ. ನಿಮ್ಮ ವ್ಯಾಪಾರೋದ್ಯಮದಲ್ಲಿ ಯಾವುದೋ ತೊಂದರೆ ತಾಪತ್ರೆ ಬಾರದಾಗೆ ಪಾರದರ್ಶಕವಾಗಿರ್ತಕ್ಕಂಥ ಗ್ರಾಹಕರೇ ನಿಮ್ಮ ಒಂದು ಬಾಂಧವ್ಯ ಯಶಸ್ವಿಯಾಗಿ ಬೆಳೀಲಿ ತಿಳ್ಕೊಂಡು ಮತ್ತೊಮ್ಮೆ ತಮ್ಮೆಲ್ಲರಿಗೂ ಹೃದಯಪೂರ್ವಕ ಆಶೀರ್ವಾದ ಹೇಳಿ ನಾನು ಮಾತಾಡ್ಕೊಳ್ಳೋಣ.
ಮಾಜಿ ಸಚಿವರಾದ ಶ್ರೀಮಂತ್ ಪಾಟೀಲ್ ಮಾತನಾಡಿ, ಪೋತದಾರ್ ಕುಟುಂಬದವರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಹಾಗೂ ವ್ಯಾಪಾರ ಕ್ಷೇತ್ರದಲ್ಲಿ ತಮ್ಮದೇ ಆದ ಒಂದು ಛಾಪನ್ನು ಮೂಡಿಸಿದ್ದಾರೆ. ಇದೇ ರೀತಿ ಇವರ ಸೇವೆ ಮುಂದುವರಿಯಲಿ ಎಂದರು.
ನಾ ಯಾವತ್ತು ನಮ್ಮ ಪೋತದಾರ್ ಸಾಹೇಬ್ ನೋಡಿ ಸುಮಾರು 15 ವರ್ಷದಿಂದಲೇ ಅಗದಿ ಘನಿಷ್ಠ ನಮ್ಮಂತ ದೃಷ್ಟಿ. ಈ ಬಂಗಾರದಲ್ಲಿ ಮೊದಲು ಅಗದಿ ಸಾಂದ್ ಒಂದು ಇಲ್ಲಿ ಅಂಗಡಿ ಇತ್ತು,
ಒಂದು ಸಣ್ಣ ಪೆಟ್ಟಿಗೆ ಇತ್ತು.
ಈ ಸಿಟ್ಟಿ ಇತ್ತು. ಇದು ಬೆಳ್ಕೋತ್ ಬೆಳ್ಕೋತ್ ಮೊನ್ನೆ ಅಂಗಡಿ ಅಥಣಿಯಲ್ಲಿ ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಶೋರೂಮ್ ತೆಗೆದಾರ. ಇವತ್ತು ಇಲ್ಲಿ ಕೂಡ ಒಂದು ಅತಿಶಯ ಅಗದಿ ಸುಸಜ್ಜವಾದಂತಹ ಶೋರೂಮ್ ತೆಗೆದಾರ. ಈಗ ಈ ಸ್ವಾಮಿಗಳು ಅಂದ್ರು ಇನ್ನೂ ಇಷ್ಟು ಭಾಳ ಆಗ್ಬೇಕು, ಆ ಸ್ವಾಮಿಗಳು 100 ಆಗ್ಬೇಕು. ಅಂದ್ರೆ ಯಾರ ಜೋಡಿ ನೀವು ಕಾಂಪಿಟೇಷನ್ ಮಾಡ್ಲಕತ್ತಿದ್ರಿ, ಆ ಕಾಂಪಿಟೇಷನ್ ದಲ್ಲಿ ನೀವು ನಕ್ಕಿ ಸಕ್ಸಸ್ ಆಗ್ತೀರಿ ಅಂತೇಳಿ ನಾನು ಎಲ್ಲ ಸ್ವಾಮೀಜಿಯವರು ಬಂದ ಇದೇನು ಆಶೀರ್ವಚನ ಮಾಡ್ಯಾರು, ಅವ್ರೆಲ್ಲರಿಗೆ ಪೊದ್ದಾರ್ ಕುಟುಂಬದಿಂದ ನಾನು ಧನ್ಯವಾದ ಕೊಡ್ತೀನಿ. ಮತ್ತು ನಿಮಗೂ ಕೂಡ ಈ ಅಂಗಡಿ ಭವಿಷ್ಯದಲ್ಲಿ ಇದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಬೆಳೀಲಿ, ದೇವರು ನಿಮ್ಮ ಮ್ಯಾಗ ಆಶೀರ್ವಾದ ಇರ್ಲಿ ಅಂತ ಹೇಳಿ ನಂದು ಎರಡು ಮಾತು ಮುಗಿಸ್ತೀನಿ.
ಪಂಡರಾಪುರದ ಗುರುಗಳಾದ ಹಬಪ ಶ್ರೀ ಬಾಳಾಸಾಹೇಬ್ ದೇಹುಕರ್ ಮಹಾರಾಜರು ಮಾತನಾಡುತ್ತಾ, ಧರ್ಮ, ಅರ್ಥ, ಮೋಕ್ಷ, ಕಾಮ ಇವುಗಳು ಮನುಷ್ಯ ಜನ್ಮದಲ್ಲಿ ಬಂದ ಮೇಲೆ ಅವುಗಳನ್ನು ಮೈಗೂಡಿಸಿಕೊಂಡು ತಮ್ಮ ತಮ್ಮ ಉದ್ಯೋಗ ವ್ಯವಹಾರಗಳಲ್ಲಿ ಪ್ರಾಮಾಣಿಕ ನಿಷ್ಠೆ ಹಾಗೂ ವಿಶ್ವಾಸಗಳನ್ನು ಗ್ರಾಹಕರಿಂದ ಗಳಿಸಬೇಕು. ಅದರಂತೆ ಪೋತ್ದಾರ್ ಕುಟುಂಬದವರು ಉತ್ತಮ ಸೇವೆ ನೀಡುತ್ತಾ ಜನರ ವಿಶ್ವಾಸ ಗಳಿಸಿದ್ದಾರೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ವ್ಯಾಪಾರ ವಹಿವಾಟು ಮುಂದುವರಿಯಲಿ ಎಂದರು.
तुम्हाला सांगतो, त्यांचं प्रमाण सांगतो अभंगातलं. जोडोनिया धन उत्तम व्यवहारे, उदास विचारे वेच करी. याचा अर्थ असा की मनुष्याने प्रपंचामध्ये अत्यंत अशा प्रकारच्या व्यवहारदक्ष स्थितीतून, उत्तम व्यवहारातून धनार्जन करावं आणि आपला प्रपंच सुखी करावा. मनुष्याच्या जीवनामध्ये धर्म, अर्थ, काम आणि मोक्ष हे चार प्रकारचे पुरुषार्थ सांगितलेले आहेत. त्यापैकी अर्थ हा पुरुषार्थ सुद्धा आपण सिद्ध केलेला आहे. आपल्या घराण्यामधून, पोद्दारांच्या घराण्यामधून सुवर्ण व्यवसायाची ही परंपरा गेली 115 वर्षापासून चालू आहे आणि 115 वर्षापासून सुरू झालेली ही परंपरा 3-4 पिढ्यापासून आपण ही जतन केलेली आहे आणि लोकांचा विश्वास या पद्धतीनं आपण व्यापारामध्ये संपादित केलेला आहे. तेव्हा या विश्वासावरच आपला हा आणखी त्या ठिकाणी व्यवसाय चालू आहे. भगवत कृपेने, जगद्गुरु तुकोबारायांच्या आशीर्वादाने, पंढरीरायाच्या कृपेने, भगवान श्री सिद्धेश्वराच्या कृपेने आपल्या या व्यवसायाची भरभराट आणखी उत्तरोत्तर होत राहो आणि आपलं जीवन अधिक सौख्यपूर्ण बनावं. या निमित्ताने आता येणाऱ्या दीपावलीच्याही निमित्ताने आपल्याला शुभेच्छा देऊन जगद्गुरु तुकोबारायांच्या आणि पंढरीरायाचे आशीर्वाद प्रदान करून माझ्या शब्दाला पूर्णविराम देतो.
ಖ್ಯಾತ ವೈದ್ಯರಾದ ಪ್ರಮೋದ್ ಮುತಾಲಿಕ್ ಮಾತನಾಡುತ್ತಾ, ಈ ಕುಟುಂಬದ ಹಿರಿಯರು ಗಳಿಸಿಕೊಂಡು ಬಂದಂತಹ ವಿಶ್ವಾಸವೇ ಇವರಿಗೆ ವರದಾನ ಎಂದರು.
ಆಭರಣಗಳ ಅಭಿಮಾನಿ ದೇವತೆ ರುದ್ರದೇವರು ಶಿವ, ಇವೆಲ್ಲ ಬಂಗಾರದ ಆಭರಣಗಳ ಅಭಿಮಾನಿ ದೇವತೆ ಮಹಾಲಕ್ಷ್ಮಿ. ವೆಂಕಟೇಶ ದೇವರು, ಮಹಾಲಕ್ಷ್ಮಿ, ಹನುಮಂತ ದೇವರು, ಕಾಳಿಕಾದೇವಿ ಮತ್ತು ಎಲ್ಲ ಪೂಜ್ಯ ಹಿರಿಯರ, ಆದರಣೀಯರ, ಗೌರವಾನ್ವಿತರ ಆಶೀರ್ವಾದ ತಮಗೆಲ್ಲ ಲಭಿಸಲಿ. ಇನ್ನೂ ಈ ಬಂಗಾರದ ಬೆಳ್ಳಿ ಅಂಗಡಿ ಹೆಚ್ಚಿನ ಉತ್ತರೋತ್ತರ ಉತ್ಕರ್ಷವನ್ನು ಹೊಂದಲಿ, ಬೆಳಗನ್ನು ಹೊಂದಲಿ, ಅಭಿವೃದ್ಧಿಯನ್ನು ಹೊಂದಲಿ ಅಂತ ಹೇಳಿ ನಾನು ಎರಡು ಮುಗಿಸ್ತೇನೆ.
ಇದೇ ವೇಳೆ ಮಹೇಂದ್ರ ಉಪಾಧ್ಯ ಕೂಡ ಮಾತನಾಡಿ, ಪೋತದಾರ್ ಕುಟುಂಬದವರು ಯಾವುದೇ ಜಾತಿ, ಧರ್ಮ ಹಾಗೂ ಪಕ್ಷಪಾತವಿಲ್ಲದೆ ಧರ್ಮದಿಂದ ತಮ್ಮ ಕಾಯಕವನ್ನು ನಡೆಸುತ್ತಿದ್ದಾರೆ. ದಾನ ಧರ್ಮದಲ್ಲಿ ಎತ್ತಿದ ಕೈ ಇವರದ್ದಾಗಿದೆ. ಇವರು ಎಲ್ಲ ರಂಗದಲ್ಲಿದ್ದು ಇವರಲ್ಲಿ ಭೇದ ಭಾವವನ್ನು ಕಾಣಲು ಸಾಧ್ಯವಿಲ್ಲ ಎಂದರು.
150 ವರ್ಷ 5 ತಲೆಮಾರದಿಂದ ಅವರು ಈ ಬಂಗಾರ ಅಂಗಡಿಯನ್ನು ನಡೆಸ್ಕೊತ ಬಂದರು. ಆದರೂ ಅದಕ್ಕೂ ಒಂದು ಪುಣ್ಯ ಬೇಕು. ಪುಣ್ಯ ಇಲ್ಲದ ಯಾವುದೂ ಕಾರ್ಯ ಆಗುವುದಿಲ್ಲ. ಅದಕ್ಕಾಗಿ ಚಲಾಲಕ್ಷ್ಮಿ ಚಲಾಪ್ರಾಣಿ ಚಲಾ ಜೀವಿತ ಮಂದಿರ ಅಂತ ಹೇಳ್ತಾರೆ. ಅದೇ ಪ್ರಕಾರ ಧರ್ಮ ಇಲ್ಲಸ್ರಿ ಕಾರ್ಯ ನಡೆಯಂಗಿಲ್ಲ. ಅದಕ್ಕೆ ಅವರಲ್ಲಿ ಅಳವಡಿಸಿದಂಥ ಅಪಾರವಾದಂಥ ಒಂದು ಕುಟುಂಬ ಧರ್ಮವನ್ನು ಸಾಧನೆಯನ್ನು ಮಾಡ್ಕೊತ ಬಂದ. ಯಾವುದೇ ಧರ್ಮದವ್ರು ಬಂದರು, ದೇಹತ ಬಂದರು ಸುಧಾ ಅವರಿಗೆ ಧರ್ಮ ಸೇವೆಯನ್ನು ಆ ಕುಟುಂಬ ಇಲ್ಲಿವರೆಗೆ ಮಾಡಿ ಬರೀ ಬಂಗಾರದಲ್ಲಿಟ್ಟ ಪ್ರಗತಿ ಮಾಡಿಲ್ಲ, ಅವರು ಶಿಕ್ಷಣ ಕ್ಷೇತ್ರದಲ್ಲಿ ಕೂಡ ಒಂದು ಸೇವೆ ಮಾಡಿದ್ದಾರೆ. ಬಂಗಾರದ ಅಂಗಡಿಯಲ್ಲಿ ಕೂಡ ಒಂದು ಸೇವೆಯನ್ನು ಮಾಡ್ಕೊತ ಬಂದಿದ್ದಾರೆ. ಕೃಷಿ ಸೇವೆ.
ಈ ಸಂದರ್ಭದಲ್ಲಿ ವಿನಾಯಕ್ ಪೋತದಾರ್, ರಾಜೇಂದ್ರ ಪೋತದಾರ್, ವಿಜಯ್ ಪೋತದಾರ್, ನಾರಾಯಣ್ ಪೋತದಾರ್, ಮುಖಂಡರಾದ ತಮ್ಮಣ್ಣ ಪಾರ್ಶೆಟ್ಟಿ, ಪ್ರವೀಣ್ ಗಾನ್ಗೇರ್, ಅರುಣ್ ಗಾನ್ಗೇರ್, ದಾದಾಗೌಡ ಪಾಟೀಲ್, ಅನಂತ ಪೋತದಾರ್, ವೈಭವ್ ಪೋತದಾರ್, ಪವನ್ ಪೋತದಾರ್, ಪ್ರಸಾದ್ ಪೋತದಾರ್, ಸುಭಾಷ್ ಪಾಟೀಲ್, ರಾಜುಗೌಡ ಪಾಟೀಲ್, ಚಮನ್ರಾವ್ ಪಾಟೀಲ್, ಪ್ರಕಾಶ್ ಕೊರಬು, ಅನೂಪ್ ಶೆಟ್ಟಿ, ಅಮರೇಶ್ವರ್ ಪಟವರ್ಧನ್ ಹಾಗೂ ಐನಾಪುರ್, ಮೋಳೆ, ಬನಜ್ವಾಡ್, ಕಾತ್ರಾಳ್, ಕೆಂಪವಾಡ್ ಸೇರಿದಂತೆ ಹತ್ತಾರು ಗ್ರಾಮಗಳ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಯೋ ವೈತಾಂ ಬ್ರಹ್ಮಣೋ ವೇದ ಅಮೃತೇನಾವೃತಾಂ ಪುರೀಂ ತಸ್ಮೈ ಬ್ರಹ್ಮ ಚ ಬ್ರಹ್ಮ ಚಾಗುಃ ದದು. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.